ಎಲ್ಲ ಕಡೆ ola uber ಸ್ಥಗಿತಗೊಳ್ತಾ ಇದೆ, ಅಂದ್ರೆ ola uber bike taxi ಸ್ಥಗಿತಗೊಳ್ತಾ ಇದೆ ಅನ್ನೋದು ಸುದ್ದಿನ ನೀವು ಕೇಳ್ತಾ ಇದ್ದೀರಾ. ಸೊ ಕೆಲವರಿಗೆ ಆತಂಕ ಆಗಿರ್ಬೋದು, ಏನಿದು, ಏನ್ ಬೈಕ್ ಟ್ಯಾಕ್ಸಿ ಯಾಕೆ ಸ್ಥಗಿತ ಆಗ್ತಾ ಇದೆ, ಅಥವಾ ಬೈಕ್ ಟ್ಯಾಕ್ಸಿ ಮಾತ್ರ ಸ್ಥಗಿತ ಆಗ್ತಾ ಇದೆಯಾ, ಅಥವಾ ola uber ಕಾರು Bike ಆಟೋಗಳು ಸ್ಥಗಿತ ಆಗ್ತಾ ಇದೆಯಾ ಅನ್ನೋ ಒಂದು ಕನ್ಫ್ಯೂಷನ್ ಇದೆ. ಮತ್ತೆ ಕೆಲವರು ಹೆಂಗೆ ಗ್ರಾಹಕರು ಹೆಂಗೆ ಅಂದ್ರೆ ola ಊಬರ್ಗೆ ಸಂಪೂರ್ಣವಾಗಿ ಅಡಿಕ್ಟ್ ಆಗಿದ್ದಾರೆ, ಮೀನ್ಸ್ ಅದಕ್ಕೆ ಡಿಪೆಂಡ್ ಆಗಿದ್ದಾರೆ. ನನಗೆ ಎಲ್ಲ ಹೋಗ್ಬೇಕು ಅಂದ್ರೆ ಓಲಾನ ಬುಕ್ ಮಾಡಪ್ಪ, ಊಬರ್ನ ಬುಕ್ ಮಾಡಪ್ಪ ಅಂತ ಹೇಳಿ ಬುಕ್ ಮಾಡ್ಕೊಂಡು ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ತಾರೆ. ಇವನ್ ಕಾರು, ಚಿಕ್ಕ car, mini car, sedan car, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಅದೇ ತರ ಬೈಕ್ ಟ್ಯಾಕ್ಸಿಗಳು ಇತ್ತು ಅಂದ್ರೆ ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವರು ಬುಕ್ ಮಾಡ್ಕೊಂಡಿರ್ಬೋದು, ಇನ್ ಕೆಲವರು ಗೊತ್ತಿಲ್ಲದೇನೂ ಇರ್ಬೋದು ಈ ವಿಷಯ. ಕೆಲವರು ಬೈಕ್ ಟ್ಯಾಕ್ಸಿ ಇತ್ತು ಅನ್ನೋದು ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಸೊ ಏನಪ್ಪಾ ಅಂದ್ರೆ ಬೈಕ್ ಟ್ಯಾಕ್ಸಿಗಳು ಅಂದ್ರೆ ಬೈಕ್ ಅಂದ್ರೆ ನಾರ್ಮಲ್ ನಾವು ನೀವು ಎಲ್ಲ ಬೈಕ್ ಓಡಿಸ್ತೀವೋ ಅದೇ ತರ ಬೈಕ್ಗೆ ola ಊಬರ್ಗೆ ಅಟ್ಯಾಚ್ ಮಾಡಿಕೊಂಡು ಕಸ್ಟಮರ್ ಸರ್ವಿಸ್ ನ ಕೊಡ್ತಾ ಇದ್ರು. ಏನಂತ ಅಂದ್ರೆ ನೀವು ಮಾಮೂಲಿ ಬೈಕು, ಅದಕ್ಕೇನು ಸ್ಪೆಷಲ್ ಆಗಿ ಪರ್ಮಿಷನ್ ಏನೂ ಇರೋದಿಲ್ಲ. ನಾರ್ಮಲ್ ಆಗಿ ನೀವೇನ್ ಪೆಟ್ರೋಲ್ ಬೈಕ್ ಆಗ್ಬೋದು, ಎಲೆಕ್ಟ್ರಿಕ್ ಬೈಕ್ ಆಗ್ಬೋದು, ಯಾವುದೇ ಬೈಕ್ ನ ನೀವು ತಗೊಂಡು ಓಲಾದವ್ರ ಜೊತೆ ಮತ್ತೆ Rapido ಅಥವಾ ಇನ್ನೊಂದು ಪೋರ್ಟರು, ಈ ತರ ತುಂಬಾ ಕಂಪ್ನಿಗಳಿದೆ. ಸೊ ಅದ್ರ ಜೊತೆ ಅಟ್ಯಾಚ್ ಮಾಡ್ಕೊಳ್ಳುವಂಥದ್ದು. ಅದು ಅಟ್ಯಾಚ್ ಮಾಡ್ಕೊಂಡಾಗ ಅದ್ರ ಕಡೆಯಿಂದ ನಮ್ಗೆ ಡ್ಯೂಟಿ ಬೀಳುವಂಥದ್ದು. ಅಂದ್ರೆ ಮೀನ್ಸ್ ಒಬ್ರು ಕಸ್ಟಮರ್ ಬುಕ್ ಮಾಡ್ತಾರೆ, ಸೊ ನಾನು ಇಂಥ ಕಡೆಯಿಂದ ಇಂಥ ಕಡೆಗೆ ಹೋಗ್ಬೇಕು ಅಂತ, ಸೊ ಬುಕ್ ಮಾಡ್ಕೊಂಡು ಒಂದ್ ಕಡೆ ಒಂದ್ ಕಡೆ ಟ್ರಾವೆಲ್ ಆಗ್ತಾ ಇದ್ರು. ಈಗ ಅದೇ ಪೋರ್ಟರ್ ಅಂದ್ರೆ ಮೀನ್ಸ್ ಅದೇ ಬೈಕ್ ಟ್ಯಾಕ್ಸಿ ಅವರು 6 ವಾರಗಳಲ್ಲಿ ಸ್ಥಗಿತಗೊಳಿಸಬೇಕು, ಅದನ್ನ ನಿಲ್ಲಿಸಬೇಕು ಅಂತ ಒಂದು ಕೋರ್ಟಿಂದ ಆದೇಶ ಬಂದಿದೆ. ಏನು ಇದು ಅಂತ ಅಂದ್ರೆ, ಸೊ ಮೊದಲನೇದಾಗಿ 2021ರಲ್ಲೇ ಯಾರು ola uber ಏನು ಸಂಸ್ಥೆಗಳಿದೆಯೋ ಇವರು ಒಂದು ಪಿಟಿಷನ್ ಹಾಕಿದ್ರು. ಆಕ್ಚುಲಿ ಇದಕ್ಕೆ ಪರ್ಮಿಷನ್ ಇಲ್ಲ, ಬೈಕ್ ಟ್ಯಾಕ್ಸಿ ಓಡಿಸೋದಕ್ಕೆ ಪರ್ಮಿಷನ್ ಇಲ್ಲ, ಬೈಕ್ ಟ್ಯಾಕ್ಸಿ ಓಡಿಸೋದಕ್ಕೆ ಪರ್ಮಿಷನ್ ಕೊಡಿ ಅಂತ 2021ನೇ ಇಸ್ವಿನಲ್ಲಿ ಪಿಟಿಷನ್ ಹಾಕಿದ್ರು. Main case number VP 6421 2022, ಅಂದ್ರೆ 2022, ಅಂದ್ರೆ 2021ರಲ್ಲಿ ಪಿಟಿಷನ್ ಹಾಕಿರ್ತಾರೆ. ಸೊ 2021ರಲ್ಲಿ ಪಿಟಿಷನ್ ಹಾಕಿದ್ರು. ಸೊ ಅದರ ಡಿಸಿಷನ್ ಇವಾಗ 2025 4/2 ಅಂದ್ರೆ ಫೆಬ್ರವರಿ 2ನೇ ತಾರೀಕು ಹೈಕೋರ್ಟ್ ಇಂದ ಒಂದು ಡಿಸಿಷನ್ ಜಡ್ಜ್ಮೆಂಟ್ ಬಂತು. ಏನಂತ ಬಂತು ಅಂದ್ರೆ, ನೀವು ola uber ಸಂಸ್ಥೆ ನೀವು ಯಾರೆಲ್ಲ ಪಿಟಿಷನ್ ಹಾಕಿದ್ರು ಅವರಿಗೆ ಒಂದು ಆದೇಶ ಕೊಟ್ಟಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಅದಷ್ಟು ಜಡ್ಜ್ಮೆಂಟ್ ಕಾಪಿ ಇನ್ನೂ ಬಂದಿಲ್ಲ, ಅಪ್ಲೋಡ್ ಆಗಿಲ್ಲ. ಸೊ ಅದು ಸಿಕ್ಕ ಮೇಲೆ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಬಟ್ ಇರೋ ಮಾಹಿತಿ ಪ್ರಕಾರ ಏನಂದ್ರೆ, ನೀವು 6 ವಾರಗಳ ಕಾಲ ಅಂದ್ರೆ 6 ವಾರದ ಒಳಗಡೆ ನಿಮ್ಗೆ ಒಂದು ಗಡುವನ್ನ ಕೊಡ್ತಾ ಇದೀವಿ. ಈ ಗಡುವಿನಲ್ಲಿ ನಿಮ್ಮ ola uber ಏನು ಸರ್ವಿಸ್ ಇದೆ ಅಂದ್ರೆ ಬೈಕ್ ಟ್ಯಾಕ್ಸಿ ಎಸ್ಪೆಷಲಿ ಏನ್ ಸರ್ವಿಸ್ ಇದೆ ಅದನ್ನ ಸ್ಥಗಿತಗೊಳಿಸಿ ಅಂತ ಒಂದು ಆದೇಶ ಬಂದಿದೆ ಅಂತೆ. ಸೊ ಯಾಕೆ ಒಂದೇ ಸಲ ಸ್ಥಗಿತ ಮಾಡಕ್ಕಾಗಲ್ಲ ಅಂದ್ರೆ, ಯಾರು ತುಂಬಾ ಜನ ಡಿಪೆಂಡ್ ಆಗಿರ್ತಾರೆ. ಈಗ ಸಪೋಸ್ ಯಾರೋ ಒಬ್ಬ ವ್ಯಕ್ತಿ ನಾನು ಬೈಕ್ ಇಟ್ಕೊಂಡು ನಾನು ಒಂದು ola uber ಅಟ್ಯಾಚ್ ಮಾಡ್ಕೊಂಡು ಒಂದು ಸರ್ವಿಸ್ ನ ಕೊಡ್ತಾ ಇದ್ದೆ, 1,000, 1,500, 800 ಎಷ್ಟು ಒಂದು ಸಂಪಾದನೆ ಮಾಡ್ತಾ ಇದ್ದೆ ಅನ್ಕೊಳ್ಳಿ. ಸೊ ಅಂತವ್ರಿಗೆ ಸಡನ್ ಆಗಿ ಈ ತರ ಒಂದು ಡಿಸಿಷನ್ ಆಗಿ ಬ್ಯಾನ್ ಅಂತ ಮಾಡಿದ್ರೆ ಅವರ ಜೀವನಕ್ಕೆ ಪೆಟ್ಟು ಬೀಳುತ್ತೆ. ಸೊ ಹಾಗಾಗಿ ಈ ರೀತಿ ಒಂದು ಡಿಸಿಷನ್ 6 ವಾರದಲ್ಲಿ ಸ್ಥಗಿತಗೊಳಿಸಬೇಕು. ಆಯ್ತು ಅಂದ್ರೆ ಸ್ಥಗಿತಗೊಳಿಸ್ಬಿಟ್ಟು ಕಂಪ್ಲೀಟ್ ಬಂದ್ ಆಗುತ್ತಾ, ಅಂದ್ರೆ ola uber ಓಡ್ಸಂಗೆ ಇಲ್ವಾ ಬೈಕಲ್ಲಿ ಅಂತ ಅಂದ್ರೆ ಅದಿನ್ನು ಫೈನಲ್ ಡಿಸಿಷನ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ. ಏನಂತ ಅಂದ್ರೆ, ಒಂದು ಈಗೇನು ಯಾವುದೇ ರೀತಿ ಪರ್ಮಿಷನ್ ಇಲ್ದಂಗೆ ನಾರ್ಮಲ್ Bike ನೀನು ನಾನು ಅವರು ಯಾರು ಬೇಕಾದ್ರೂ ಓಡಿಸ್ಬೋದಾಯ್ತು. ಬಟ್ ಆದ್ರೆ ಇನ್ನು ಮುಂದೆ ಅವ್ರಿಗೆ ಒಂದು ಲಿಮಿಟ್, ಅಂದ್ರೆ ಎಲ್ಲೋ ಬೋರ್ಡ್ ಮಾಡಿಸುವಂತದ್ದು ಏನೋ ಒಂದು ಕಂಡೀಷನ್ಸ್ ಹಾಕ್ತಾರೆ. ಈಗ ಆಟೋದವ್ರಿಗೆ ಆಗ್ಬೋದು ಅಥವಾ ಮಾಮೂಲಿ ಕ್ಯಾಬ್ ಅವ್ರಿಗೆ ಆಗ್ಬೋದು, ಒಂದು ಕಂಡೀಷನ್ಸ್ ಇರುತ್ತೆ. ಅವ್ರಿಗೆ ಎಲ್ಲೋ ಬೋರ್ಡೇ ಮಾಡಿಸ್ಬೇಕು, ಸರ್ವಿಸ್ ಟ್ಯಾಕ್ಸ್ ಕಟ್ಟಬೇಕು, ಮತ್ತೆ ಇನ್ಶೂರೆನ್ಸ್ ಕಮರ್ಷಿಯಲ್ ಅಂತ ಇನ್ಶೂರೆನ್ಸ್ ಮಾಡಿಸ್ಬೇಕು. ಯಾಕೆಂದ್ರೆ ಅದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಈ Bike ಆಗ್ಬೋದು, ಕಾರ್ ಆಗ್ಬೋದು, ಅದರಲ್ಲಿ ಕಮರ್ಷಿಯಲ್ ಇನ್ಶೂರೆನ್ಸ್ ಅಂತ ಇರುತ್ತೆ, ಸಪರೇಟ್ ಇರುತ್ತೆ ಅದು ಇನ್ಶೂರೆನ್ಸ್. ಯಾಕೆ ಅಂತಂದ್ರೆ ಅಲ್ಲಿ ಓಡಿಸೋ ಪ್ಯಾಸೆಂಜರ್, ಅಂದ್ರೆ ಕಾರಲ್ಲಿ ಯಾರು ಕೋ ಪ್ಯಾಸೆಂಜರ್ ಕೂತಿರ್ತಾರೋ ಆತನಿಗೂ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಒಂದ್ ವೇಳೆ ಏನೋ ಒಂದು ಅವಘಡ ಆಯ್ತು, ಅಪಘಾತ ಆಯ್ತು ಅಂತಂದ್ರೆ ಇನ್ಶೂರೆನ್ಸ್ ಕಂಪ್ನಿಯವರು ಆತನಿಗೂ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಅದು ಡ್ರೈವರ್ ಮೇಲೆ ಆಗ್ಲಿ ಅಥವಾ ಕಾರ್ ಓನರ್ ಮೇಲೆ ಆಗ್ಲಿ ಬರುವುದಿಲ್ಲ. ಒಂದ್ ವೇಳೆ Bike ಅಲ್ಲಿ ಆ ತರ ಏನಾದ್ರು ಅಪಘಾತ ಆದ್ರೆ ಇದರಲ್ಲಿ ಇನ್ಶೂರೆನ್ಸ್ ಕಂಪ್ನಿಯವರು ಯಾವುದೇ ರೀತಿ ಇನ್ಶೂರೆನ್ಸ್ ನ ಕ್ಲೈಮ್ ಮಾಡಲ್ಲ. ಯಾಕಂದ್ರೆ ನಿನಗೆ ಪರ್ಸನಲ್ ಆಗಿ ಅಂತ ನಾನು ಕೊಟ್ಟಿರೋದು, ನಿನಗೆ ಪರ್ಸನಲ್ ಆಗಿ ಅಂತ ಇನ್ಶೂರೆನ್ಸ್ ಮಾಡಿಸಿರೋದು, ನೀನ್ ಯಾರನ್ನೋ ಬೇರೆಯವ್ರನ್ನ ಕೂರ್ಸ್ಕೊಂಡು ಹೋಗಿ ಇದಾದ್ರೆ ಅದಕ್ಕೆ ನಾನು ಹೊಣೆಯಲ್ಲ ಅಂತ ಇನ್ಶೂರೆನ್ಸ್ ಕಂಪ್ನಿಯವರು ಆ ಇನ್ಶೂರೆನ್ಸ್ ನ ಕ್ಲೈಮ್ ಮಾಡಲ್ಲ. ಆಗ ಆತನ ಏನಾದ್ರು ಕಂಪ್ಲೇಂಟ್ ಮಾಡಿದ್ರೆ ಆತನಿಗೆ ಆದಂತಹ ನಷ್ಟವನ್ನ ಯಾರು Bike ಓನರು, ಯಾರು Scooter ಓನರ್ ಇರ್ತಾನೋ ಅವನೇ ಕಟ್ಕೊಡ್ಬೇಕಾಗುತ್ತೆ. ಸೊ ಇದು ಒಂದು ಮೇನ್ ಡ್ರಾಬ್ಯಾಕ್ ಇತ್ತು ಆಕ್ಚುಲಿ ಇದ್ರಲ್ಲಿ. ಯಾಕಂದ್ರೆ ಏನೋ ಒಂದು 500,000 ದುಡ್ಕೊಂಡು ಏನೋ ಅವತ್ತಿನ ಜೀವನ ನಡೀತಾ ಇತ್ತು. ಬಟ್ ಏನಾದ್ರೂ ತೊಂದರೆ ಆದ್ರೆ ಅದು ಸಮಸ್ಯೆ, ಇಡೀ ಮನೆ ಮಠ ಮಾರ್ಕೊಂಡು ಹೋಗ್ಬೇಕಾಗಿತ್ತು, ಆ ತರ ಸಮಸ್ಯೆ ಇತ್ತು. ಸೊ ಹಾಗಾಗಿ ಕಾನೂನು ಮುಖಾಂತರ ಕರೆಕ್ಟಾಗಿ ಪರ್ಮಿಷನ್ ಇದ್ದಿದ್ದೇ ನಾವು ಓಡಿಸೋದಾದ್ರೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಹಾಗಾಗಿ ಈಗ ಸದ್ಯಕ್ಕೆ 6 ವಾರದಲ್ಲಿ ನೀವು ಇದನ್ನ ಸ್ಥಗಿತಗೊಳಿಸಿ ಎಲ್ಲ ಕಂಪ್ಲೀಟ್ ಬಂದ್ ಮಾಡಿ, ಸೊ ಅದಾದ್ಮೇಲೆ ನೀವು ಡಿಸಿಷನ್ ತಗೊಳ್ಳಿ ಅಂತ ಒಂದು ಹೈಕೋರ್ಟ್ ಆದೇಶ ಕೊಟ್ಟರೆ, ಅದ್ರ ಜೊತೆಗೆ ಸರ್ಕಾರಕ್ಕೆ ಒಂದು 3 ತಿಂಗಳು ಒಳಗಡೆ ನೀವು ಏನ್ ಮಾಡ್ರಪ್ಪ ಅಂದ್ರೆ, ನೀವು Bike ಟ್ಯಾಕ್ಸಿ ಓಡ್ಸಕ್ಕೆ ಬೇಕಾ, Bike ಟ್ಯಾಕ್ಸಿ ಅವಶ್ಯಕತೆ ಇದೆಯಾ, ಹಾಗಾದ್ರೆ ನೀವು ಒಂದು ಕೆಲಸ ಮಾಡಿ, ಅದಕ್ಕೆ ಸಪರೇಟ್ ಆದಂತಹ ಒಂದು ನಿಯಮಗಳನ್ನ ಮಾಡಿ, ನಿಯಮಗಳು ಮಾಡಿ. ಯಾಕೆಂದ್ರೆ ಪರ್ಮಿಷನ್ ಅಂತ ಕೊಡುವಂಥದ್ದಾಗ್ಲಿ ಅಥವಾ ಲಿಮಿಟೇಷನ್ ಇಷ್ಟೇ ಏರಿಯಾದಲ್ಲಿ ಓಡಿಸೋಕೆ ಪರ್ಮಿಷನ್ ಕೊಡುವಂಥದ್ದು, ಅಥವಾ ಈಗ ನೋಡಿ ಈಗ ಒಂದು ಕ್ಯಾಬು ಅಥವಾ ಆಟೋದವ್ರಿಗಾದ್ರೆ ಇಷ್ಟು ಏರಿಯಾ ಅಂದ್ರೆ ಇಷ್ಟು ಕರ್ನಾಟಕದಲ್ಲಿ ಅಥವಾ ಇಷ್ಟು ಡಿಸ್ಟಿಕ್ ಅಲ್ಲಿ ಓಡಿಸ್ಬೇಕು ನೀನು ಆಟೋನ, ಈ ತರ ಒಂದು ಪರ್ಮಿಷನ್ ಇರುತ್ತೆ, ಲಿಮಿಟೇಷನ್ ಪರ್ಮಿಷನ್ ಇರುತ್ತೆ. ಮತ್ತೆ ಎಲ್ಲೋ ಬೋರ್ಡ್ ಹಾಕೊಂಡಿರ್ಬೇಕು, ಮತ್ತೆ ಈ ರೀತಿ ಒಂದು ಅಟ್ಯಾಚ್ ಆದ್ರೆ ಇನ್ನೊಂದು ಅಟ್ಯಾಚ್ ಆಗಲ್ಲ, ಈ ತರ ಏನೋ ಸಮ್ ಕಂಡೀಷನ್ಸ್ ಇದ್ದೇ ಇರುತ್ತೆ. ಸೊ ವಿತೌಟ್ ಫ್ರೀ ಆಗಿ ಆಟೋ ಓಡ್ಸೋಕ್ಕಾಗಲ್ಲ, ನೀನು ನಾನು ಎಲ್ಲ ತಗೊಂಡು ಆಟೋ ಓಡ್ಸೋಕ್ಕಾಗಲ್ಲ, ಅದಕ್ಕೊಂದು ಪರ್ಮಿಷನ್ ತಗೊಂಡೇ ಓಡಿಸ್ಬೇಕು. ಬಟ್ ಆದ್ರೆ Bike ಹಂಗಿರ್ಲಿಲ್ಲ, ಈಗ ಯಾರು ಬೇಕಾದ್ರೂ ಓಡಿಸ್ಬೋದು. ನೀನ್ ಹತ್ರ Bike ಇದೆಯಾ, ಇವತ್ತು ನಾಳೆ ola uber ಓಡಿಸ್ತೀಯಾ, ಬೇಡಪ್ಪ ನಾಡಿಂದ ನಾನು ಓಡಿಸಲ್ಲ ಅಂತ ಅನ್ಬೋದಾಯ್ತು. ಆದ್ರೆ ಇನ್ನು ಮುಂದೆ ಆ ರೀತಿ ಇರೋದಿಲ್ಲ. ಆ ತರ ಪರ್ಮಿಷನ್ ತಗೊಂಡು ಒಂದು ಕಂಡೀಷನ್ಸ್ ನ ಹಾಕಿ, ನಿಯಮವನ್ನ ಹಾಕಿ ಸರಿಯಾಗಿ ಎಲ್ಲ ಮಾಡ್ತಾರೆ ಅಂತ ಅನ್ಸುತ್ತೆ. ಹಾಗಾಗಿ ಯಾರು ಆತಂಕ ಪಡ್ಕೊಳ್ಳೋದು ಬೇಡ. ಈ ತರ ನಾನು ಪೋರ್ಟರ್ ಓಡಿಸ್ತಾ ಇದ್ದೆ ಅಥವಾ ನಾನು uber ಓಡಿಸ್ತಾ ಇದ್ದೆ, ನನ್ನ Bike ನಲ್ಲಿ ಈ ತರ ಸಮಸ್ಯೆ ಆಗ್ಬಿಡ್ತಪ್ಪ, ನನ್ನ ಜೀವನ ಹೆಂಗೆ ಮುಂದೆ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಮುಂದೆ ಬರುತ್ತೆ. ಈಗ 6 ವಾರದಲ್ಲಿ ಸ್ಥಗಿತಗೊಳಿಸಿ ಅಂತ ಯಾರಿಗೆ ಸಂಸ್ಥೆಯವ್ರಿಗೆ ಹೇಳಿರೋದು, ನಿಮ್ಗೆ ಹೇಳಿಲ್ಲ, ಸಂಸ್ಥೆಯವ್ರಿಗೆ ಹೇಳಿರೋದು. ಸಂಸ್ಥೆಯವರು ಡಿಸಿಷನ್ ತಗೋತಾರೆ. ಸೊ ಅದಕ್ಕೆ ಕಂಡೀಷನ್ಸ್ ಬೇಕಾ, ಏನ್ ಮಾಡ್ಬೇಕು, ನೀವು ಆಲ್ರೆಡಿ ಓಡಿಸ್ತಾ ಇದ್ರೆ ನೀವೇನ್ ಮಾಡ್ಬೇಕು, ನೀವ್ ಏನನ್ನ ಈಗ ನೀವು ಪ್ಯೂರ್ಲಿ ನಾನು ಇದಕ್ಕೆ ಓಡಿಸ್ತಾ ಇದ್ದೀನಿ, ಇದರಿಂದನೇ ನಾನು ದುಡಿತಾ ಇದ್ದೀನಿ ಅಂತ ಅಂದ್ಕೊಳ್ಳೋರು ನೀವೇನ್ ಮಾಡ್ಬೇಕು ಅಂತ ಕೆಲವೊಂದು ನಿಯಮಗಳನ್ನ ಹಾಕ್ತಾರೆ. ಆ ನಿಯಮಗಳನ್ನ ನೀವು ಪಾಲಿಸಿದ್ರೆ ನೀವು ಕಂಟಿನ್ಯೂಸ್ ಆಗಿ ಓಡಿಸ್ಬೋದು ಅಂತ ನನ್ನ ಅಭಿಪ್ರಾಯ. ಫೈನಲ್ ಜಡ್ಜ್ಮೆಂಟ್ ಏನೇನಾಗುತ್ತೆ, ಸೊ ಫೈನಲ್ ಜಡ್ಜ್ಮೆಂಟ್ ಅಲ್ಲಿ ಏನಿದೆ ಪ್ರತಿಯೊಂದು ಮಾಹಿತಿನ ಕಲೆ ಹಾಕಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಯಾರು ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ. ಟಿವಿನಲ್ಲಿ ಸುದ್ದಿ ಬಂದ್ಬಿಡ್ತಪ್ಪ, ನಾನು ಪೋರ್ಟರ್ ಓಡಿಸ್ತಾ ಇದ್ದೆ, ನನ್ನ ಕತೆ ಏನು, ನನ್ನ ಜೀವನ ಏನು, ಈ ರೀತಿ ಎದುರುಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಇದೇ ತರ ಮಾಹಿತಿನ ಕೊಡ್ತಾ ಇರ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ವಿಷಯ, ಈ ಕಂಟೆಂಟ್ ಇಷ್ಟ ಆಯ್ತು ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮತ್ತೆ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತೇನೆ. ಬಾಯ್ ಬಾಯ್.
ಇನ್ನೂ ಹೈಕೋರ್ಟ್ದು ಆದೇಶದ ಕಾಪಿ ಇನ್ನೂ ಸಿಕ್ಕಿಲ್ಲ, ಮೇ ಬಿ ಸಿಗ್ಬೋದು ಒಂದು 5:30 6 ಗಂಟೆ. ಏನು ಹೈಕೋರ್ಟು ಆದೇಶ ತಿಳಿಸಿದೆ, ಬೈಕ್ ಟ್ಯಾಕ್ಸಿನ 6 ವಾರಗಳಲ್ಲಿ ನೀವು ಸ್ಥಗಿತಗೊಳಿಸಬೇಕು. ಯಾವೆಲ್ಲ ಬೈಕ್ ಟ್ಯಾಕ್ಸಿಗಳು ಸೇವೆ ನಡೆಸ್ತಾ ಇದ್ದಾವೆ ಅಗ್ರಿಗೇಟರ್ ಆ್ಯಪ್ ಸಂಸ್ಥೆಗಳು, ola, uber, Rapido, ಈ ರೀತಿಯ ಆ್ಯಪ್ ಸಂಸ್ಥೆಗಳು ಏನು ಬೈಕ್ ಟ್ಯಾಕ್ಸಿಗಳನ್ನ ರನ್ ಮಾಡ್ತಾ ಇದ್ದಾವೆ, 6 ವಾರದಲ್ಲಿ ನಿಮ್ಮ ಒಂದು ಸೇವೆನ ಸ್ಥಗಿತಗೊಳಿಸಬೇಕು ಅಂತೇಳಿ ಹೈಕೋರ್ಟ್ ಹೇಳಿದೆ. ಮತ್ತು ಸರ್ಕಾರಕ್ಕೂ ಕೂಡ ಒಂದು ಆದೇಶನ ಹೇಳಿದೆ. ಆ ರೀತಿಲಿ ಅವ್ರು ಏನಾದರೂ ಮುಂದುವರಿಸ್ತಾರೆ ಅಂದರೆ ಅದರದೇ ಆದ ಒಂದು ರೂಪುರೇಷನ ನೀವು ರೆಡಿ ಮಾಡಬೇಕಾಗ್ತದೆ ಅಂತೇಳಿ ಈ ರೀತಿಯ ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರುವಂತಹ ಸಮಗ್ರ ಮಾಹಿತಿನ ಹೈಕೋರ್ಟ್ ಕೊಟ್ಟಿರುವಂತಹ ಆದೇಶದ ಕಾಪಿಯಲ್ಲಿ ನೋಡಿ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಇನ್ನೂ ಆದೇಶದ ಕಾಪಿ ಒಂದು 5:30 6 ಗಂಟೆಗೆ ಸಿಗ್ಬೋದು. ಇವತ್ತು ಡೇಟ್ ಎಷ್ಟು? ಏಪ್ರಿಲ್ 2, 2025. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ಕೇಂದ್ರ ಸರ್ಕಾರದಲ್ಲಿ
ಹಾಯ್, ನಮಸ್ಕಾರ. ನಾನು ನಿಮ್ಮ ಸುಕೃತ ವಾಗ್ಲೆ. Public choice Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಪಬ್ಲಿಕ್ ಚಾಯ್ಸ್ ಕನ್ನಡಕ್ಕೆ ಆಲ್ the very best. ಎಲ್ಲ ನ್ಯೂ ಕಮರ್ಸ್ಗೂ ಎಂಕರೇಜ್ ಮಾಡಿ. Thank you so much. Jai Hind.
Subscribe ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.